ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ರಾತ್ರಿ ಒಬ್ಬರು ನಮ್ಮ ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಕಡಿಯಾಲ್ ಸೆಟ್ ಮಾಡೋದು ಹೆಂಗೆ ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ವೀಡಿಯೋಗಳನ್ನ ಮಾಡಿ ತೋರಿಸಿದ್ದೀನಿ. ನಮಗೆ ಆದಷ್ಟು ಮಟ್ಟಿಗೆ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ನೀವು ಇದೇ ಥರ ಸೆಟ್ ಮಾಡ್ಕೊಳ್ಳಿ, ನೀಟಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಕೊಕ್ಕೆ ಬೀಳೋದು ಏನು ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಹೋಗುತ್ತೆ. ಇದು ಕೊಕ್ಕೆ ಎಳೆಗೆ ಹಾಕಿರೋ ದಾರ. ಇದು ಕೆಳಗಡೆ ಒಂದು ಸ್ವಲ್ಪ ಎಲೆಕ್ಟ್ರಿಕ್ ಹಾಕ್ಬಿಟ್ಟು ಕಟ್ಟಿದ್ದೀವಿ. ಇದು ಜಗಕ್ಕೆ ಈ ಥರ ದಾರನ ಮಾಡಿರ್ತೀವಿ. ಇದು ಕೊಕ್ಕೆ ಎಳೆಯೋಕ್ಕೆ ಎಳೆಯಕ್ಕಿರೋ ದಾರ ಇದು. ನೋಡಿ, ಇದು ದಾರ ಇದು ಜಾಕಾಯಿಗೆ ಸೆಟ್ ಆಗಿರುತ್ತೆ. ಈ ಥರ ಎಳಿತಾ ಇರುತ್ತೆ. ಸ್ವಲ್ಪ ಎಲೆಕ್ಟ್ರಿಕ್ ಕಟ್ಟಿರ್ತೀವಿ. ಕೆಳಗಡೆ ಎಲೆಕ್ಟ್ರಿಕ್ ಇರುತ್ತೆ. ಕೆಳಗಡೆ ಎಲೆಕ್ಟ್ರಿಕ್ ಹಾಕಿ ಕಟ್ಟಿರ್ತೀವಿ. ಅಂದರೆ ಫುಲ್ಲು ಟೈಟಾಗೂ ಕಟ್ಟಂಗಿಲ್ಲ, ಮೀಡಿಯಮ್ ಆಗಿರಬೇಕು. ಇದು ಮಾಮೂಲಿ ಇದು ಎಳೆ.
ಕಡಿಯಾಳ್ ಸ್ಟ್ಯಾಂಡನ್ನ ಈ ಥರ ಒಂದು ಆ್ಯಂಗಲ್ ಹಾಕಿ, ಈ ಥರ ಒಂದು ಎಲ್ಲ ಆ್ಯಂಗಲ್ ಹಾಕ್ಬಿಟ್ಟು ಈ ಥರ ಫಿಟ್ ಮಾಡಿರ್ತೀವಿ. ಆ ಗೋಲೆಳೆಗೆ ಈ ಥರ ಬಾಕ್ಸಲ್ಲಿ ಎಲೆಕ್ಟ್ರಿಕ್ ಹಾಕಿ, ಎಲೆಕ್ಟ್ರಿಕ್ಕಿಂದ ಒಂದು ಆ್ಯಂಗಲ್ ಮೇಲೆ ಇದು ರಾಡ್ ಹಾಕಿದ್ದೀವಿ. ರಾಡ್ ಮೇಲೆ ತಗೊಂಡು ಈ ಥರ ದಾರ ಹಾಕ್ತೀವಿ. ಈ ಥರ ದಾರ ಹಾಕ್ಬಿಟ್ಟು ನೀಟಾಗಿ ಹೋಗುತ್ತೆ, ಏನು ತೊಂದರೆ ಆಗಲ್ಲ. ಈ ಥರ ಸ್ಟ್ಯಾಂಡ್ ಆ್ಯಂಗಲ್ಲು ಒಂದು ಆ್ಯಂಗಲ್ಗೆ ಫಿಟ್ ಮಾಡಬೇಕು. ಈ ಥರ ಆ್ಯಂಗಲ್ಗೆ ಇದನ್ನ ಫಿಟ್ ಮಾಡಬೇಕು. ನಾವು ಒಂದು ಎಲೆಕ್ಟ್ರಿಕ್ ಹಾಕಿರ್ತೀವಿ ಸೆಂಟ್ರಲ್ಲಿ. ಎಲೆಕ್ಟ್ರಿಕ್ ತಗೊಂಡು ಒಂದು ರಾಡ್ ಹಾಕ್ತೀವಿ. ರಾಡಿಗೆ ತಗೊಂಡು ಇದಕ್ಕೆ ಹಾಕ್ತೀವಿ. ಇದಕ್ಕೆ ಹಾಕಿದ್ರೆ ನೀಟಾಗಿ ಓಡುತ್ತೆ. ಈ ಕಡಿಯಾಳ ಹೆಂಗೆ ಕೆಲಸ ಮಾಡುತ್ತೆ ಅಂದರೆ, ಈ ಬಾಡಿಂದ ಇತ್ತಾಗೆ ಒಂದು ಹಚ್ಚಿರುತ್ತೆ, ಈ ಬಾಡಿಂದ ಈ ಕಡೆಗೆ ಒಂದು ಹಚ್ಚಿರುತ್ತೆ. ಈ ಬಾಡ್ರೆ ಸಪ್ರೇಟು, ಈ ಬಾಡಿನೇ ಸಪ್ರೇಟು, ಈ ಬಾಡ್ರಿಗೆ ಸಪ್ರೇಟ್ ಆಗಿರುತ್ತೆ, ಈ ಬಾಡ್ರೆ ಬರುತ್ತೆ. ಹಣಿ ಎದಾಳ್ಬೇಕಾದ್ರೆ ಈ ಥರ ಎದಾಳುತ್ತೆ ನೋಡ್ರಿ. ಇವಾಗ ಅರ್ಧ ವಾಟ ಹಾಕ್ತೀನಿ. ಇವಾಗ ಅರ್ಧ ವಾಟ ಹಾಕಿದ್ದೀನಿ. ಈ ಮುಂದ್ಗಡೆ ಹಚ್ಚಿ ಇಳಿದಿದೆ, ಈ ಕಡೆ ಈ ಹಚ್ಚಿ ಎದ್ದಿದೆ. ಇದು ಚೈನ್ ಜಾಕೆಟ್ ಮಗ, ಅಂದ್ರೆ ಕಂಪ್ಯೂಟರ್ ಮಗ. ಇದು ಕಂಪ್ಯೂಟ್ರಲ್ಲಿ ಇದು ಯಾವ ಥರ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡೋಕ್ಕಾಗಲ್ಲ. ಹಚ್ಚಿ ಯಾವ ಥರ ಹೇಳುತ್ತೆ ಅಂತ ಹೇಳ್ಬೋದು ಅಷ್ಟೇ. ಡಾಬಿ ಮಕ್ಕಳಾದರೆ ಪೆಕ್ಸು ಲಾಸ್ಟ್ ಇರುತ್ತೆ, ಲಾಸ್ಟ್ಗೆ ಪೆಕ್ಸ್ ಹೊಡೆದಿರ್ತಾರೆ ನೋಡಿ. ಇವಾಗ ಡೈರೆಕ್ಟ್ ತೊಗೊಂಡಿವಿ ನೋಡ್ರಿ. ಇವಾಗ ಮಾಮೂಲಿ ವಾಟ ನಿಲ್ಲಿಸಿದೆ, ಎರಡು ಎದ್ದಿದೆ ನೋಡಿ. ಈ ವರ್ಷ ಎದ್ದಿದೆ, ಈ ವರ್ಷ ಎದ್ದಿದೆ. ಈ ಥರ ಸರಿಯಾಗಿ ಕೆಲಸ ಮಾಡುತ್ತೆ. ಡಾಬಿ ಮಕ್ಕಳಾದರೆ ಪೆಕ್ಸ್ ಹೊಡಿಬೇಕು. ಪೆಕ್ಸ್ ಹೊಡಿಬೇಕಾದ್ರೆ ಗೊತ್ತಾಗುತ್ತೆ ಯಾವುದು ಹೇಗೆ ಹೇಳುತ್ತೆ ಅಂತ. ಅದರಲ್ಲಿ 100% ಈ ಥರ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಕಂಪ್ಯೂಟ್ರಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಅವರು ರೆಡಿ ಮಾಡ್ತಿರ್ತಾರೆ. ಎಲ್ಲ ಕಂಪ್ಯೂಟ್ರಲ್ಲಿ ರೆಡಿ ಮಾಡ್ತಿರೋದ್ರಿಂದ ಇದು ಈ ಥರ ಕೆಲಸ ಮಾಡುತ್ತೆ ನೋಡಿ.